ತುಕ ಮೂಲ್ತಲೆ ಐಸ ಅಜ್ಜಿನಕ್ಲು ಪಾತೆರ್ನ ಮುಗ್ಲು ಬರೋ ತೆಲಿಪ್ನೆ. ಹಾ, ನೀನ್ ಯಾಕೆ ನಗಡ್ದು? ಹಾ, ಎಂತೆಲ್ಲ ಸತ್ಯ ಹೇಳು, ಅಜ್ಜಿ ಅಜ್ಜಿ ಮಾತಾಡ್ತಾರೆ.
ಎಂತೆಲ್ಲ ಅಲ್ಲ, ನಮ್ಮನ್ನು ಮಾತಾಡಿದ್ರೆ.
ಒಂದೂವರೆ ಸಾವಿರದಷ್ಟು ಸಿಪ್ಪೆ ತೆಗಿತಾರೆ ನೋಡಿ, ಫಾಸ್ಟೆಸ್ಟ್. ತುಕೊಂಜಿ ಎರಡು ತೆಪ್ಲೆ ಅಲ್ಲೇ ತುಲಿ ಎಂಚಿನ ಟಪ ಟಪ ಎಂಕಲ್ ಮಿನ್ಯಾಂಡ ಪುಟೇರು ಪುಟೇರ್ದು ಅರ್ಧ ಗಂಟೆ ಬಿಡು ಒಂದು ತೆಪ್ಪರೆ. ಆ
ನಿಮ್ಮೆಲ್ಲವ್ರದ್ದು ಒಂದು ಪತ್ರಕರ್ತರದ ಆಶೀರ್ವಾದ ಬೇಕು ನಮಗೆಲ್ಲ.
ಪತ್ರಕರ್ತದ ಆಶೀರ್ವಾದ ಎಂತಕ್ಕೆ? ನೀವು ನೀವು ನಮಗೆ ಮಾಡಬೇಕು,
ಓಡ ಬೇರೆ ನಿಮಗೆ ನೀವು ಮಾವು ಮಾಡಿ ಆಯ್ತಲ್ಲ ಈಗ.
ನೀವು ನಮಗೆ ಆಡ್ಬೇಕು, ನಾವು ನಿಮಗೆಲ್ಲ ಮಾಡ್ಲಿಕ್ಕಿಲ್ಲ.
ಒಂದು ಜ್ಯೂಸ್ ಬರ್ರಿ, ಜ್ಯೂಸ್ ಜ್ಯೂಸ್
ಓಚು ಮುಂಗಳು ಜ್ಯೂಸ್ ಪರ್ಕಂದ್ರೆ. ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಅನ್ನಪ್ರಸಾದದ ಆ, ಸ್ವೀಕಾರ ಕಾರ್ಯಕ್ರಮ ನಡೀತದೆ. ಯಾಕೆಂದ್ರೆ ಅನ್ನಪ್ರಸಾದವನ್ನ ವಿತರಣೆ ಮಾಡುವಂಥದ್ದು. ಇವರೆಲ್ಲರೂ ನಮಸ್ಕಾರ.
ನಮಸ್ಕಾರ.
ನಿಗ್ದಾದ ಮಂತೊಲ್ಲಾರು
ಎಂಕ್ಲು ಪೂರ ಅಡಿಗೆ ಮಂತ್ರೇನು ತೋಡ್ದು ಪಿದೆ ಕೊರ್ಪ ಪಿದೆ ಕೊಂಡು ಸಪ್ಲೈ ಮಂತದ್ದು ಉಲ್ಲೇರಗ್ಲು.
ಅಡಿಗೆ.
ಆಗಲೇ ಸಪ್ಲೈ ಮಂತೊಲ್ಲಾರು.
ಹಾ, ಎಂಕ್ಲು ಒಂದೇ ಬೇಲೆ ನೋಡ್ನ ಕೊರ್ಪುನ.
ನಿಗ್ಲೆ ಒಂದುವೇ ಬೇಲೆ ತೋಡ್ದು ಕೊರ್ಪುನ ತೋಡುನೆ ಕೊರ್ಪುನೆ.
ಓ ಐಟಮ್ ಬೋರ್ಡ್ ಕೇಂದ್ರ ಐನ್ ಕೊರ್ಪುನ.
ಓ ಓ ಊಟ ಕೇಂದ್ರ ರೈಸ ಹಾ ಎಂಚ ಆಪುಂಡು?
ಇತ್ತ ರೈಸ್.
ಅವು ತೊಂದರೆ ಇಜ್ಜಿ, ತೊಂದರೆ ಇಜ್ಜಿ, ದೇವೆರ್ನ
ಅಕ್ಲೆ ಓ ಬೋಡ ಅಕ್ಲೆ ತೋಡ್ದು ಕೊರ್ಪುನ ಮುಲ್ಪ ಐಟಮ್. ಅಕಲ ಅಲ್ಪ ಸಪ್ಲೈ ಅಲ್ಪ ಉಲಾಯಿ ಬರ್ರೆ ಅಕ್ಲು.
ಇತ್ತೆ ಬೇಲೆ ಸುಲಭ ಇರ್ನ ನಿಕ್ಲ ಮಕ್ಕಳ
ಸುಲಭ ಪಂಡ ಒಂಜೇ ಲೆಕ್ಕ ಒಟ್ಟಿಗೆ ಪೂರ.
ಒಟ್ಟಿಗೆ ಎಂಚ ಆಪುಂಡು?
ದೇವರ ದೇಡು ಫಸ್ಟ್ ಕ್ಲಾಸ್ ಫಸ್ಟ್ ಕ್ಲಾಸ್ ಆಪುಂಡು.
ಫಸ್ಟ್ ಕ್ಲಾಸ್ ಆಪುಂಡು. ನಮಸ್ಕಾರ. ಎರಡ ಪಾತ್ರ ಆತ ಎಟಾಪುಣದ ಖುಷಿ ಅನ್ನದ.
ಮಾತಾಡ ಎಟ್ಟೆನ್ ಎಟ್ಟೆನ್ ಖುಷಿ ಆಂಡ್ ಸರ್.
ಹಾ ಓಕೆ.
ಎಲ್ಲ ನಿಮ್ಮೆಲ್ಲವ್ರದ್ದು ಒಂದು ಪತ್ರಕರ್ತರದ ಆಶೀರ್ವಾದ ಬೇಕು ನಮಗೆಲ್ಲ.
ಪತ್ರಕರ್ತದ ಆಶೀರ್ವಾದ ಎಂತಕ್ಕೆ? ನೀವು ನೀವು ನಮಗೆ ಮಾಡಬೇಕು,
ಓಡ ಬೇರೆ ನಿಮಗೆ ನೀವು ಮಾವು ಮಾಡಿ ಆಯ್ತಲ್ಲ ಈಗ.
ನೀವು ನಮಗೆ ಆಡ್ಬೇಕು, ನಾವು ನಿಮಗೆಲ್ಲ ಮಾಡ್ಲಿಕ್ಕಿಲ್ಲ.
ಒಂದು ಜ್ಯೂಸ್ ಬರ್ರಿ, ಜ್ಯೂಸ್ ಜ್ಯೂಸ್.
ಓಚು ಮುಂಗಳು ಜ್ಯೂಸ್ ಪರ್ಕಂದ್ರೆ. ಊಟದ ಮನೆ ಬಹಳ ಸ್ವಚ್ಛತೆ ಕಾಪಾಡಿ ಅನ್ನುವಂಥ ಬೋರ್ಡ್ಗಳೆಲ್ಲ ಇದೆ. ಅದ್ರ ಜೊತೆಗೆ ಊಟವನ್ನ ಬಡಿಸುವವರಿದ್ದಾರೆ, ಊಟ ಮಾಡ್ತಾ ಇರೋರು ಕೂಡ ಇದ್ದಾರೆ. ಬಹಳ ವಿಶೇಷವಾಗಿ ಊಟ ಮಾಡ್ತಾ ಮಾಡ್ತಾ ಇರೋರ ಹತ್ರ ಮಾತಾಡಿಸ್ಬೇಕು. ಎಂಚ ಒಂದೊಂದು ಸೋಕ ಒಂದೊಂದ ದಾದಾ
ಒಂದು ಫಂಕ್ಷನ್ ಬ್ರಹ್ಮಕಲಶದ ಬ್ರಹ್ಮಕಲಶದ ಮನಸ್ಸು ಸೂಪರ್.
ಆ ಒಣಸು ಎಂಚ ಒಂದು ಸೋಕ ಒಂದೊಂದಾ?
ಹಾ ಸರ್.
ಆ ಎಂಚ ಒಂದು ಊಟ ಅಲ್ಲೇ ಲಕ್ಕಿ ಸೀದಾ.
ಮಲ್ಲಿ.
ನಮಸ್ಕಾರ. ಸ್ವಲ್ಪ ಅದು ಬರ್ತೀನಿ
ಗೇರ್ಕಟ್ಟೆ.
ಗೇರ್ಕಟ್ಟೆ. ಎಂಚ ಒಂದು ಮನಸ್ಸು
ಎಡ್ಡೆ ಎಡ್ಡೆ ಮಸ್ತ್.
ಎಂಚ ಒಂದೊಂದ ಹೇಗಾಗ್ತುಂಟ? ಜೋರು ಹೇಳು. ಏನು ಜಾಂದ್? ಹಾ ಸರಿ ಒಣಸ ಎಂಚ ಒಂದೊಂದು ತೊಂದರೆ ಜಾ
ಹಾ. ತೊಂದರೆ ಇಜ್ಜಿ, ಬಡಾಗ್ನಾಗ ದೇವೆರ್ ಉನ್ಪುದೊರು ಪೊರ್ತು ತೋಜಿ ಬೇರ್ಗೆ.
ಅಂದ ಅಲ್ಪ ಒಂಜಿ ಅಜ್ಜಿ ಇಲ್ಲೇರೆ. ಎಂಚ ಒಂದೊಂದು ಎಂಚ ಒಂದೊಂದು ಒಣಸು
ಉಣಸು ಬಾರಿ ಎಡ್ಡೆ ಉಂಡು.
ಬಾರಿ ಎಡ್ಡೆ ಉಂಟಾ? ಒಲ್ಪದ ಒಲ್ಪಡ್ದತ್ತಿ ನೀರು
ಏನು ಮಾಣೂರು ದೇವಸ್ಥಾನ ಉಂಟು ಗೊತ್ತುಂಟಾ?
ಮಾನೂರು ದೇವಸ್ಥಾನ ಒಲ್ಪವು.
ಅಲ್ಪ ಮಾಣೂರು ಉಂದು ಪನಕಜ ಬೋಡು.
ಹಾ ಪಣಕಜೆ ಐತೆ. ಹಾ ಏತ್ ಏತ್ ವರ್ಷ ಬರ್ತಾರೆ ದರ್ಶನ ಪುರ ಮಲ್ತಾರ?
ಉಲಾಯಿ ಉಲಾಯಿ. ಹಾ ಅಂದು.
ಖುಷಿ ಆಪುಟ. ಎಂಚ ಆತಂದು ದೇವಸ್ಥಾನ ಉಲಾಯಿ ಪಿದಾಯಿಪುರ?
ದೇವಸ್ಥಾನ ಇತ್ತೆ ಬಾರಿ ಸೊಕಾತುಂಡು, ದುಂಬು ಬರ್ತದೆ ನೀಡೆ ಅಪಗ ಬಾರಿ ಎಲ್ಲಿ ಇತ್ತುಂಡು, ಇತ್ತೆ ಬಾರಿ ಪೊರ್ಲಾತುಂಡು.
ಹಾ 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 ಗುರ್ತ ದಿಕ್ಕು ಜಾತ ಫುಲ್ಲು ಫುಲ್ಲು ಸೂಪರ್ ಅದ್ಜಾ.
ಅಂದ್ ಆತುಂಡು.
ತುಕ ಕುಡಂಜ ಅಜ್ಜಿ ಹೋಗ್ತಾರೆ. ನಮಸ್ಕಾರ.
ಹಾ, ನಮಸ್ಕಾರ.
ನನಗೆ ಇದು ಅಡ್ಡ ಆರ್ ಪರ್ನುಂತೇನೆ
<laughs>
ಎಂಚ ಉಂಡು ಮನಸ್ಸು?
ಒನ ಸೋಕಾತುಂಡು.
ಸೋಕಾತ್ಂಡು, ಖುಷಿ ಆವೊಂದುಂಡು.
ಅಂದ್.
ಎಂಚ ದೇವಸ್ಥಾನ ಬರುತ್ತೆ ಯಾರಲ್ಲ?
ಪೋಯ.
ಪೋಯ ಗೋದಾತನ?
ತೂಯ. ಅಂದ್.
ಮೂಲ್ತಲೆ ಐಸ ಅಜ್ಜಿನಕ್ಲು ಪಾತೆರ್ನ ಮುಗ್ಲು ಬರೋ ತೆಲಿಪುನೆ. ಹಾ, ನೀನ್ ಯಾಕೆ ನಗಡ್ದು? ಹಾ?
ಎಂತೆಲ್ಲ.
ಎಂತೆಲ್ಲ ಸತ್ಯ ಹೇಳು, ಅಜ್ಜಿ ಅಜ್ಜಿ ಮಾತಾಡ.
ಅಲ್ಲ, ನಮ್ಮನ್ನ ಮಾತಾಡಿದ್ದೆ.
ಅಜ್ಜಿ ಮಾತಾಡ ನಗಡ್ಬೇಕು. ದಾದ ಪಾಯಸನ? ಪಾಯಸ ಸೆಕೆ ಕೆಟ್ಟೇನ? ಖುಷಿ ಆಪುಂಡ? ಯಾವ್ದು ಒಳ್ಳೆದಾಗಿದೆ?
ಪಾಯಸ.
ಪಾಯಸ ಮಾತ್ರ? ನೀನು ಪಾಯಸ ಮಾತ್ರ ತಿಂದದೀಗ?
ಇಲ್ಲ.
ಮತ್ತೆ?
ಊಟ ಸಹ.
ಊಟ ಸಹ ಮಾಡಿದ್ರಾ?
ಹಾ.
ಎಂತ ಹೆಸರು?
ಭೂಮಿಕಾ.
ಹೇಗಾಗ್ತದೆ?
ಚೆನ್ನಾಗಿ.
ಚಂದ.
ಹಾ.
ಎಂತ ಹೆಸರು?
ದಿಯಾ.
ಹಾ?
ದಿಯಾ ಪ್ರಭು.
ದಿಯಾ ಪ್ರಭು. ಹಾ, ಎಂತ ಎಂತ ತಿಂತೀರಿ?
ನಾನು ಊಟ ತಿಂತಿದ್ದೀನಿ.
ಊಟದಲ್ಲಿ ಯಾವ್ದು ಇಷ್ಟ ನಿಮಗೆ?
ಇದರಲ್ಲಿ ಇದು.
ಹಾ?
ಇದು ಮತ್ತೆ ಇದು.
ಮಿಕ್ಸರ್ ಮತ್ತೆ ರೈಸಾ? Mixer rice. ಹಾ ಮೇಡಮ್, ಹೇಗಾಗ್ತದೆ?
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಹ್ಮ್ ತುಂಬಾ ಒಳ್ಳೆ ಮಾಡಿದ್ದಾರೆ ದೇವಸ್ಥಾನದ, ಒಳ್ಳೆ ಚಂದ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ವ್ಯವಸ್ಥೆ ಸಹ ಒಳ್ಳೇದ್ ಮಾಡಿದ್ದಾರೆ.
ಒಳ್ಳೇದು ಮಾಡಿ. ವ್ಯವಸ್ಥೆ ಸಹ ಒಳ್ಳೇದು. ಆ, ಈಗ ಇಲ್ಲಿ ನಾನು ಈಗ ಹೋದ್ರೆ ಓಡುವವರು ತುಂಬ ಇರ್ತಾರೆ. ಇಲ್ಲ ಇಲ್ಲ, ನೀವು ಊಟ ಮಾಡಿ, ಬರುದಿಲ್ಲ. ಆ, ನೋಡಿ ಎಲ್ಲ ಕೂಡ ಊಟ ಮಾಡ್ತಾ ಇದ್ದಾರೆ.
ಕಳೆದ ಇದು ನಾಲ್ಕನೇ ದಿವಸ ಬಹಳ ಅದ್ಭುತವಾಗಿ ನಮ್ಮ ಓಡೀಲಿನ ಬ್ರಹ್ಮಕಲಶೋತ್ಸವ ನಡೀತಾ ಇದೆ. ಇಲ್ಲಿ ಶಶಿಧರ್ ಶೆಟ್ಟಿ ಬರೋಡರವರ ಹೊಸ ಕಲ್ಪನೆ ಮತ್ತು ಹೊಸ ಚಿಂತನೆಯೊಂದಿಗೆ ಇಡೀ ತಂಡವನ್ನು ಅವರ ಲೀಡರ್ಶಿಪ್ಪಲ್ಲಿ ಮುಂದುವರಿಸ್ತಾ ಇದ್ದಾರೆ. ಎಲ್ಲ ವ್ಯವಸ್ಥೆಯನ್ನು, ಒಟ್ಟು ವ್ಯವಸ್ಥೆ, ನೀವು ದೇವಸ್ಥಾನ ಅಭಿವೃದ್ಧಿಗಳು, ನಮ್ಮ ತೀರ್ಥದ ಒಂದು ಬಾವಿ ಇರ್ಬೋದು, ನಾಗನಕಟ್ಟೆ, ಇನ್ನಿತರ ಜೀರ್ಣೋದ್ಧಾರ, ಕ- ಸಾಂಸ್ಕೃತಿಕ ಕಾರ್ಯಕ್ರಮ, ಅನ್ನದಾನ ಎಲ್ಲವೂ ಕೂಡ ವಿಶೇಷ ಮತ್ತು ಇಡೀ ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ಅದು ಪರಿಗಣನೆ ಬರಬೇಕು ಮತ್ತು ವಿಶೇಷವಾಗಿ ಕಾಣಬೇಕೆಂಬಂಥ ಹೊಸ ಕಲ್ಪನೆಯೊಂದಿಗೆ ಒಳ್ಳೆ ತಂಡವನ್ನು ಕಟ್ಟಿಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದ್ಭುತವಾಗಿದೆ ಸರ್.
Thank you. ಮತ್ತಷ್ಟು ಜನರನ್ನ ಮಾತಾಡಿಸ್ಬೇಕು. ಆ, ನಮಸ್ಕಾರ. ಎಂಚ ಎಂಚ
ಭಜನಾ ಕಾರ್ಯಕ್ರಮ ನಡಪರುಂಡು.
ಶೋಕ.
ಶ್ರೀ ದುರ್ಗಾಂಬ ಭಜನಾ ಮಂದಿರ
ಓಕೆ. ಇಲ್ಲಿ ಭಜನಾ ತಂಡದವರು ಕೂಡ ಇದ್ದಾರೆ. ಆ, ನಮಸ್ಕಾರ.
ಐದು ಗಂಟೆರ್ದು ಆರು ಗಂಟೆ ಮುಟ್ಟ ಓಡೀಲು
ನಮಸ್ಕಾರ. ಎಡ್ಡೆ ಒಂದು ಎಡ್ಡೆ ಒಂದು.
ಎಡ್ಡೆ ಒಂದುಂಡು.
ಎಡ್ಡೆ ಒಂದು. ಈರ್ದ್ ಆಯ್ತು ಅಂತ
ಉಪನ್ಯಾಸ ನಡಪರುಂಡು.
ಮುಲ್ಪ ಒಂಜಿ ಭಜನಾ ಸಮಿತಿ ಉಂಡುಲ್ಲ, ಬೊಕೊಂಜಿ ಸ್ವಯಂ ಸೇವಕರ್ನ ಅಂಚ ಜವಾಬ್ದಾರಿ ದೆತ್ತೊಂದ. ಅಂಚನೆ ಮುಲ್ಪ ಬಳಸುನಲ್ಪ ಆವಡ್, ಕಟಿಂಗ್ ದಲ್ಪ ಆವಡ್, ಎಂಗ್ಲ ಬೇತೆ ಬೇತೆ ಮಂಡಳಿದ ಅಕ್ಲು ಬತ್ತದು ದಿನ ದಿನ ಬತ್ತದು ಮುಲ್ಪ ಅಕ್ಲೆನ ಸೇವೆನ್ ಮಲ್ತೊಂದುಲ್ಲೆರ್. ಹ್ಮ್.
ನಾನು ಪುರುಷೋತ್ತಮ ಶೆಟ್ಟಿ ಬಂದು. ಎಂಕಲ್ನ ದೇವಸ್ಥಾನದ ಕೆಲಸ ಪೂರ ಬಾರಿ ಪೊರ್ಲಾತುಂಡು. ಅಂಚನೆ ಜನಕ್ಕೆಲ್ಲ ಅಂಚನೆ ಮಧ್ಯಾಹ್ನ ಹಿಡ್ದು ಹೆಚ್ಚ ರಾತ್ರಿ ಕಂಡಪಟ್ಟೆ ಜನಗಳು ಬರ್ತದೆ. ರಾತ್ರಿಗೆ ಜಾಸ್ತಿ ಪಂಡ ಈ ದೊಂಬುದ ವಿಷಯ ಜನಗಳು ಅಂತ ಪೋಡಿವೇರ ಅಂಚಾದ್ ಬಯ್ಯಾಗ ಮಸ್ತ್ ಜನ ಉಲ್ಲೆರ್. ಬೊಕ ಎಡ್ಡೆ ಕೆಲಸ ಆವೊಂದುಂಡು, ಎಡ್ಡೆ ಕೆಲಸ.
ಆ, ತುಲೆ ಆಯ್ತಾ. ಅದ್ರ ಜೊತೆಗೆ ಅಲ್ಲಿ ನೋಡಿ, ಅಲ್ಲಿ ಸಹ ಬಡಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಮಜ್ಜಿಗೆಗೆ ಭಾರಿ ಡಿಮ್ಯಾಂಡ್ ಉಂಟು. ಮಜ್ಜಿಗೆಗೆ ಆ, ಮಜ್ಜಿಗೆಗೆ ಭಯಂಕರ ಡಿಮ್ಯಾಂಡ್ ಉಂಟು, ನೀರಿಗೆ ಭಯಂಕರ ಡಿಮ್ಯಾಂಡ್ ಉಂಟು. ಆ, ನೋಡಿ ಇಲ್ಲಿ ಮಜ್ಜಿಗೆ ಎಲ್ಲರೂ ಕೂಡ ಮಜ್ಜಿಗೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ಬಹಳ ವಿಶೇಷವಾಗಿ ಮಜ್ಜಿಗೆಯನ್ನ ಕುಡಿತಾ ಇದ್ದಾರೆ. ಅಲೆ ಒಂಜಿ ಪರ್ನ ಖುಷಿ ಆಮುಂಡದ.
ಮಾತಲ ಖುಷಿ ಆಪುಂಡು.
ಅಲೆ ಒಂಜಿ ಒಣಸಾಯಿ ಬುಕ್ಕ.
ವನಸುಲ ಖುಷಿ ಆಪುಂಡು, ಅಲೆಲ ಖುಷಿ ಆಪುಂಡು.
ಅಲ್ಲೆಲ್ಲ ಖುಷಿ ಆಪುಂಡ. ಇಲ್ಲಿ ಊಟಕ್ಕೆ ಬೇಕಾದದ್ದು ಮತ್ತು ಧಾರ್ಮಿಕ ಕಾರ್ಯಗಳಿಗೆ ಬೇಕಾದಂತಹ ಒಂದು ತೆಂಗಿನಕಾಯಿ ಸಿಪ್ಪೆ ಸುಳಿಯುವಂಥದ್ದು ಇಬ್ಬರದ್ದು ತಂಡ ಇದೆ. ಆ ತಂಡದವರನ್ನು ನಿಮಗೆ ಪರಿಚಯ ಮಾಡಿಕೊಡ್ತೇವೆ. ತೆಂಗಿನಕಾಯಿ ಸಿಪ್ಪೆ ತೆಗೆಯುವವರದ್ದು ಇಬ್ಬರದು ಅವರೇ ಒಂದು ವಿಶೇಷ ಆಕರ್ಷಣೆ. ಯಾಕೆಂದ್ರೆ ಎಲ್ಲರೂ ಬಂದು ಇಲ್ಲಿ ಅವರು ಸಿಪ್ಪೆ ತೆಗೆಯುವುದನ್ನೇ ನೋಡ್ತಾ ಇರ್ತಾರೆ. ಯಾಕಂತಂದ್ರೆ ವೇಗವಾಗಿ ಸಿಪ್ಪೆ ತೆಗೆಯುವಂತ ಹೆಗ್ಗಳಿಕೆ ಇವರಿಬ್ಬರದ್ದು. ಆ, ನಮಸ್ಕಾರ ಸರ್, ಚೂರು ಎದುರು ಬಲೆ ಏನ ಬುತ್ತಾರೆ
ಎನ್ನ ಲೋಕೇಶ್ ಲೋಕೇಶ್.
ಬಾರಿ ಫಾಸ್ಟ್ ದೆಪ್ಪರಿಗೆ.
ದಾಲಜಿ ಅವ ಅಭ್ಯಾಸ ಅದು.
ಏತ್ ಏತ್ ದೆಪ್ಪರೆ, ಏತ್ ಏತ್ ದೆಪ್ಪರು ದಿನಕ್ಕೆ?
ಮಿನಿಮಮ್ ಒಂದೂವರೆ.
ಒಂದೂವರೆ. ಓಕೆ, ಈರು ಒಂಜರೆ. ಒಂದೂವರೆ ಸಾವಿರದಷ್ಟು ಸಿಪ್ಪೆ ತೆಗಿತಾರೆ ನೋಡಿ, ಫಾಸ್ಟೆಸ್ಟ್. ತುಕೊಂಜಿ ರೆಡ್ ದೆಪ್ಲೆ ಅಲ್ಲೇ ತುಲಿ ಎಂಚಿನ ಟಪ ಟಪ ಎಂಕಲ್ ಮಿನ್ಯಾಂಡ ಪುಡೇರು ಪುಡೇರ್ದ ಅರ್ಧ ಗಂಟೆ ಬಿಡು ಒಂದು ದೆಪ್ಪರೆ. ಆ ತೊಲೆ ಸಬಾಸ್, ವೇಗ ದೂತರು, ಫಾಸ್ಟೆಸ್ಟ್ ಸಿಪ್ಪೆ ತೆಗೆಯುವವರು. ಇವರಿಂದಾಗಿ ಅಲ್ಲಿ ಬಹಳ ವೇಗವಾಗಿ ಅಡುಗೆಗೆ ಅದಕ್ಕೆ ಇದಕ್ಕೆಲ್ಲವೂ ಕೂಡ ನೆರವು ಸಿಗ್ತಾ ಇದೆ. ಇದು ಒಟ್ಟಾರೆಯಾಗಿ ಈ ಒಂದು ಆ, ಒಡಿಲು ಬ್ರ ಒಡಿಲು ಬ್ರಹ್ಮಕಲಶದಲ್ಲಿ ಆ, ಒಂದು ಅನ್ನದಾನದ ಸೇವೆ, ಅದರ ಜೊತೆಗೆ ಅನ್ನದಾನವನ್ನು ಸ್ವೀಕರಿಸ್ತಾ ಇರುವಂಥವ್ರು ಮತ್ತು ಇಲ್ಲಿ ಆ ಒಂದು ವಿಶೇಷವಾಗಿ ಅದಕ್ಕೆ ಸಹಕರಿಸ್ತಾ ಇರುವಂಥ ಎಲ್ಲರ ಮಾತು. ಪುಷ್ಪರಾಜ್ ಶೆಟ್ಟಿ ಜೊತೆಗೆ ದಾಮೋದರ ದುಂಡಲೆ, ಸುದ್ದಿ ನ್ಯೂಸ್, ಓಡೀಲು.